ಹಾಯ್ ಹೆಲೋ ಕರ್ನಾಟಕ, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. ಗುರು, ನಾನು ಒಂದ್ ತಿಂಗಳಿಂದ ಹೇಳ್ತಿದ್ದೀನಿ, ಸುದೀಪ್ ಸರ್ ಪ್ರತಿಯೊಬ್ಬರದು ವೋಟ್ ಅನೌನ್ಸ್ ಮಾಡೇ ಮಾಡ್ತಾರೆ ಅಂತ. ನೀವ್ ಇವಾಗ ನೋಡಿರ್ತೀರ ಎಪಿಸೋಡ್ ಅಲ್ಲಿ ನೆಕ್ಸ್ಟ್ ಮುಂದಿನ ಭಾಗ ಅಂತ ತೋರಿಸ್ತಾರೆ. ಅಲ್ಲಿ ಐದು ಕೋಟಿ ಮೂವತ್ತೊಂಬತ್ತು ಲಕ್ಷ ಪ್ಲಸ್ ಮತ, ಅಂದ್ರೆ ಎಂಬತ್ ಮೂರ್ ಸಾವಿರ ಎಷ್ಟೋ ಬರುತ್ತೆ. ಅಷ್ಟು ಮತ ಪಡ್ಕೊಂಡಿರೋದು ಯಾರು ಗುರು? ಆ ಹೊರಗಡೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನಾವು ನೋಡಿರ್ತೀವಿ ಯಾವ ರೀತಿ ಇತ್ತು ಫ್ಯಾನ್ ಕ್ರೇಜು. ನಿಮಗೆ ಏನಿಸ್ತಿದೆ, ಯಾರು ಪಡ್ಕೊಂಡಿರ್ಬೋದು ಅಷ್ಟು ಮತ? ಅರವತ್ನಾಲ್ಕು ಲಕ್ಷ ಲಾಸ್ಟ್ ಲೀಸ್ಟ್ ಪಡ್ಕೊಂಡಿರೋದು. ಅರವತ್ನಾಲ್ಕು ಲಕ್ಷ ಯಾರು ಅಂತ ಆಲ್ರೆಡಿ ಕನ್ಫರ್ಮ್ ನ್ಯೂಸ್ ಬಂದಾಯ್ತು. ನಾನು ನಿಮಗೆ ಆಲ್ರೆಡಿ ತಿಳಿಸಿದೀನಿ. ಭವ್ಯ ಅವರು ಎಲಿಮಿನೇಟ್ ಆಗಿದ್ದಾರೆ. ಸಿಕ್ಸ್ ಪ್ಲೇಸ್ ಸಿಕ್ಕಿರೋದು ಭವ್ಯ ಅವರಿಗೆ. ಯಾರಿಗ್ ಬಂದಿರ್ಬೋದು ಐದ್ ಕೋಟಿ ಮೂವತ್ತೊಂಬತ್ತು ಲಕ್ಷ ಪ್ಲಸ್ ಮತ ಯಾರಿಗ್ ಬಂದಿರ್ಬೋದು? ನಿಮಗೇನ್ ಅನ್ಸ್ತಿದೆ? ನನಗೆ ಯಾಕೋ trivikram ಮತ್ತೆ ಹನುಮಂತಣ್ಣ ಇವರಿಬ್ರಲ್ಲೇ ಒಬ್ರಿಗೆ ಬಂದಿರುತ್ತೆ. ಅದ್ರಲ್ಲೂ ತುಂಬಾ ಕ್ರೇಜ್ ಇದ್ದಿದ್ದು, ಪ್ರತಿಯೊಂದು ಸೋಷಿಯಲ್ ಮೀಡಿಯಾ ಸರ್ವೆಲ್ಲೂ ಯಾರು ಟಾಪ್ ಅಲ್ಲಿ ಇರ್ತಿದ್ದಿದ್ದು, ಯಾರು ಐವತ್ ಪರ್ಸೆಂಟ್ ಕಿಂತ ಹೆಚ್ಚು ಮತ ಪಡ್ಕೊಂತಿದ್ದಿದ್ದು, ಪ್ರತಿಯೊಬ್ರದ್ದು ಜನರು ಯಾರು ವಿನ್ ಆಗ್ಬೇಕು ಅಂತ ಜಾಸ್ತಿ ಜನ ಬಯಸ್ತಿದ್ದಿದ್ದು. ನಿಮಗ್ ಏನ್ ಅನ್ಸ್ತಿದೆ? ನೀವ್ ಎಷ್ಟೋ ವಿಡಿಯೋಸ್ ಎಲ್ಲ ನೋಡಿರ್ತೀರಾ, ಪಬ್ಲಿಕ್ ರಿಯಾಕ್ಷನ್ ಎಲ್ಲ ನೋಡಿರ್ತೀರಾ, ನಿಮಗ್ ಏನ್ ಅನ್ಸ್ತಿದೆ? ನನಗೆ ಯಾಕೋ ಹನುಮಂತಣ್ಣದೇ ಐದ್ ಕೋಟಿ ಮೂವತ್ತೊಂಬತ್ತು ಲಕ್ಷ ಪ್ಲಸ್ ಮತ ಬಂದಿರೋದು ಅಂತ ನನಗೆ ಅನ್ಸ್ತಿದೆ. ಅದ್ರಲ್ಲೂ ಎಸ್ಪೆಷಲಿ ನಮ್ಮ ಉತ್ತರ ಕರ್ನಾಟಕದವ್ರನ್ನ ನಾವು ಗೆಲ್ಸ್ಕೊಂಡೇ ಗೆಲ್ಸ್ಕೊಂತೀವಿ ಅಂತೆಲ್ಲ ಶಪಥ ಮಾಡ್ಬಿಟ್ಟಿದ್ರು ಎಷ್ಟೋ ಜನ. ಹನುಮಂತಣ್ಣ ಗೆಲ್ಬೇಕು, ಇವ್ರು ಗೆಲ್ಬೇಕು, trivikram ಅವ್ರು ಗೆಲ್ಬೇಕು, ಫ್ಯಾನ್ ಕ್ರೇಜ್ ಇತ್ತು ಗುರು. ಅದ್ರಲ್ಲಿ ತುಂಬಾ ಫ್ಯಾನ್ ಕ್ರೇಜ್ ಇದ್ದಿದ್ದು ಹೊರಗಡೆ ಸೋಷಿಯಲ್ ಮೀಡಿಯಾದಲ್ಲಿ ಹನುಮಂತಣ್ಣಗೆ, trivikram ಅವರಿಗೆ ಮತ್ತೆ mokshita ಅವರಿಗೆ ತುಂಬಾ ಫ್ಯಾನ್ ಬೇಸ್ ಎದ್ದು ಕಾಣ್ತಿದ್ದಿದ್ದು ಹೊರಗಡೆ ಸೋಷಿಯಲ್ ಮೀಡಿಯಾದಲ್ಲಿ. ಇಲ್ಲೂ ಕೂಡ ಅದೇ ರೀತಿ votes ಬಂದಿದೆ ನೋಡಿ. ನಾನು ಹೇಳ್ತಿದ್ದೆ ಮೂರ್ ಕೋಟಿಗಿಂತ ಹೆಚ್ಚು ಮತ ಪಡ್ಕೊಂಡಿರ್ತಾರೆ ಇಲ್ವಾ ಅಂತೆಲ್ಲ ನಾನು ಪೋಲ್ ಹಾಕಿದ್ದೆ. ಅಲ್ಲಿ ಎಷ್ಟೋ ಜನ ಮೂರ್ ಕೋಟಿಗಿಂತ ಹೆಚ್ಚು ಮತ ಪಡ್ಕೊಂಡಿರಲ್ಲ ಅನ್ನೋ ರೀತಿ ಹಾಕಿದ್ಲು. ನೋಡಿ ಅಲ್ಲ, ಐದು ಕೋಟಿ ಮೂವತ್ತೊಂಬತ್ತು ಲಕ್ಷ ಮತ ಬಂದಿರೋದು. ಲಾಸ್ಟ್ ಟೈಮ್ ಕಾರ್ತಿಕ್ ಅವ್ರಿಗೆ ಬಂದಿದ್ದು ಎರಡ್ ಕೋಟಿ ಅರವತ್ತೇಳು ಲಕ್ಷ ಚಿಲ್ಲರೆ ಏನೋ ಬಂದಿತ್ತು. ಇವ್ರದ್ದು ಐದ್ ಕೋಟಿ ಮೂವತ್ತೊಂಬತ್ತು ಲಕ್ಷ ಅಂದ್ರೆ ಡಬಲ್ ಗುರು, ಡಬಲ್ ಮತ ಪಡ್ಕೊಂಡಿದ್ದಾರೆ. ಎಷ್ಟು ಕ್ರೇಜ್ ಇತ್ತು ಈ ಸಲ. ಈ ಸಲ Bigg Boss Kannada season eleven ಒಂಥರ ಹಿಟ್ ಆಗೋಯ್ತು ಗುರು. ಸ್ಟಾರ್ಟಿಂಗು ಜಗದೀಶ್ ಅವರು ಅವ್ರು ಟಿ ಆರ್ ಪಿ ಕಿತ್ಕೊಂಡೋಯ್ತು. ಅವರು ಒಂದ್ ಇದ್ದಿದ್ದು ಒಂದ್ ಹದಿನೈದು ದಿನ ಟಿ ಆರ್ ಪಿ ಎಲ್ಲ ಎಲ್ಲಿಗೋ ಹೋಯ್ತು ಬಿಗ್ ಬಾಸ್. ಅದಾದ್ಮೇಲೆ ಹನುಮಂತಣ್ಣ, rajat ಅವರು, ಗಲಾಟಿಗಳು ಇವೆಲ್ಲ ಶುರುವಾಗಿ ಮಂಜಣ್ಣ, ಇವರೆಲ್ಲರಿಂದನೂ ಈ Bigg Boss Kannada season eleven hit ಆಗಿ ತುಂಬಾ ತುಂಬಾ ಜನರನ್ನ ಆಕರ್ಷಿಸಿ ನೋಡಿ ಯಾವ ರೇಂಜಿಗೆ ವೋಟ್ ಬಂದಿದೆ, ಎಷ್ಟು ಜನ ವೋಟ್ ಮಾಡಿದ್ದಾರೆ, ಎಷ್ಟು ಜನ ತೊಂಬತ್ತೊಂಬತ್ತು ವೋಟ್ ಮಾಡಿದ್ದಾರೆ. ನಾನು ಕೂಡ ಪ್ರತಿಯೊಂದು ವಿಡಿಯೋದಲ್ಲೂ ನಾನು ನಿಮಗೆ ತಿಳಿಸ್ತಿದ್ದೆ, ವೋಟ್ ಮಾಡಿ ವೋಟ್ ಮಾಡಿ, ನೀವು ಯಾವ್ದಕ್ಕೂ ತಲೆ ಕೆಡ್ಸ್ಕೊಂಬೇಡಿ, ಹೊರ್ಗಡೆ ಏನಾದ್ರು ನಡೀಲಿ ನೀವು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ನೀವು ಸುಮ್ನೆ ವೋಟ್ ಮಾಡ್ತೀರಿ ಅಂತ. ಎಷ್ಟು ಜನ ವೋಟ್ ಮಾಡಿದೀರಾ, ಯಾರ್ಯಾರು ವೋಟ್ ಮಾಡಿದಿರೋ ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತಾ, ಯಾರ್ಯಾರಿಗೆ ನೀವು ಎಷ್ಟೆಷ್ಟು ವೋಟ್ ಮಾಡಿದೀರಾ, ನಿಮ್ಮ ಮತ ಅಲ್ಲಿ ಎಷ್ಟು, ನೀವ್ ಎಷ್ಟು ವೋಟ್ ಮಾಡಿದಿರಾ ಆ Contestant ಗೆ, ಅದು ತುಂಬಾ ಮುಖ್ಯ ಆಗುತ್ತೆ. ಇವಾಗ ಡಿಸ್ಪ್ಲೇ ಮಾಡ್ತಾರೆ, ನೋಡ್ತೀರಿ ಎಷ್ಟು ಮತ ಬಂದಿದೆ ಅಂತ. ಐದ್ ಕೋಟಿ ಮೂವತ್ತೊಂಬತ್ತು ಲಕ್ಷ ಅಂದ್ರೆ ಏನ್ ಸುಮ್ನೆನಾ ಗುರು, ರೆಕಾರ್ಡ್.
ರೆಕಾರ್ಡ್ ಮಾಡ್ತಾರೆ ಅಂತ ನಾನು ಮುಂಚೆನೆ ಹೇಳಿದ್ದೆ ನಿಮಗೆ. ಕಮ್ಯುನಿಟಿ ಪೋಸ್ಟ್ ಅಲ್ಲೂ ನಿನ್ನೆನೆ ಹಾಕಿದೀನಿ ನೋಡಿ, ರೆಕಾರ್ಡ್ ಮಾಡೇ ಮಾಡ್ತಾರೆ ಈ ಸಲ ಅಂತ. ಆ ರೇಂಜಿಗೆ ಸಪೋರ್ಟ್ ಇದ್ದಿದ್ ಹೊರ್ಗಡೆ. ಅದ್ರಲ್ಲೂ ತುಂಬಾ ಹನುಮಂತಣ್ಣಗೆ ಇದ್ದಿದ್ ಸಪೋರ್ಟ್ ನೋಡ್ತಿದ್ರೆ ಎಲ್ಲರೂ ಮಕ್ಕಳಿಂದ ಹಿಡಿದು ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಿದ್ರು. ಆ ರೇಂಜಿಗೆ ಸಪೋರ್ಟ್ ಬರ್ತಿತ್ತು ಹೊರಗಡೆ. ನೀವು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರ, ಎಲ್ಲ ಯೂಟ್ಯೂಬ್ ಚಾನಲ್ ಅಲ್ಲಿ ಆ ರೇಂಜಿಗೆ ಸಪೋರ್ಟ್ ಬರ್ತಿತ್ತು. ಮತ್ತೆ ಪ್ರತಿಯೊಂದು ಪೋಲಲ್ಲೂ ನೀವು ನೋಡಿರ್ತೀರ. ಅದಕ್ಕೆ ನನ್ನ ಅನಿಸಿಕೆ ಹನುಮಂತಣ್ಣಗೆ ಅದು ಅಷ್ಟೊಂದು ಮತ ಬಂದಿರೋದು ಅಂತ. ನಿಮಗೆ ಏನ್ ಅನ್ಸ್ತಿದೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. bhavya ಅವ್ರು ಎಲಿಮಿನೇಟ್ ಆಗಿರೋದು ಕನ್ಫರ್ಮ್ ನ್ಯೂಸ್, ಅವರೇ ಫಸ್ಟ್ ಎಲಿಮಿನೇಟ್ ಆಗ್ತಾರೆ ಸಿಕ್ಸ್ ಪ್ಲೇಸ್ ಅವರಿಗೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ.